ನಮಸ್ತೆ, welcome to Sakshi Adugemane. ಈ ವಿಡಿಯೋದಲ್ಲಿ ಬದನೆಕಾಯಿ ಬೋಂಡ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪ್ಲೇಟ್ಗೆ ಶೇಂಗಾ ಹುರಿದಿಟ್ಕೊಂಡಿದ್ದೀವಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡಾದ್ಮೇಲೆ ಬದನೆಕಾಯಿ ಬೋಂಡಾಗೆ ಬದನೆಕಾಯಿ ಬೇಕಲ್ವಾ, ಸೊ ಅದಕ್ಕೆ ನಾಲ್ಕು ಸೈಡ್ ಬದನೆಕಾಯಿನ ಕಟ್ ಮಾಡಿಟ್ಕೊಂಡು ಚೆನ್ನಾಗಿ ಕಾದಿರ್ತಕ್ಕಂತಹ ಎಣ್ಣೆಗೆ ಬದನೆಕಾಯಿ ಬಿಟ್ಬಿಟ್ಟು ಕರಿಬೇಕು ಚೆನ್ನಾಗಿ. ಕರ್ದಾದ್ಮೇಲೆ ಒಂದು ಪ್ಲೇಟಲ್ಲಿ ತಕ್ಕೊಂಡು ಇಟ್ಕೊಬೇಕು. ನಾವು ಆವಾಗಲೇ ಪ್ರಿಪೇರ್ ಮಾಡಿರ್ತಕ್ಕಂತಹ ಮಸಾಲೆಗೆ ಸ್ವಲ್ಪ ಅಚ್ಕಾರದ ಪುಡಿ, ಮಸಾಲ ಪೌಡ್ರ್ ಹಾಕ್ಬಿಟ್ಟು ಎಲ್ಲ ಬದನೆಕಾಯಿಗೂ ಈ ಥರ ನೀಟಾಗಿ ಫಿಲ್ ಮಾಡಬೇಕು. ಎಷ್ಟು ಹಿಡಿಯುತ್ತೋ ಅಷ್ಟೇ ಫಿಲ್ ಮಾಡಿ, ಜಾಸ್ತಿ ಮಾಡೋಕೆ ಹೋಗ್ಬೇಡಿ, ಹೊರಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅದು. ಇವಾಗ ಹಿಟ್ಟು ತಯಾರು ಮಾಡೋಣ. ಸ್ವಲ್ಪ ಹಸಿ ಕಡಲೆ ಹಿಟ್ಟಿಗೆ ಉಪ್ಪು, ಸೋಡಾ ಪುಡಿ, ಓಂಕಾಳು ಮತ್ತು ಜೀರಿಗೆ ಹಾಕ್ಬಿಟ್ಟು ಯಾವದಕ್ಕೆ ಬೇಕೋ ಅದೇ ಅದಕ್ಕೆ ಹಿಟ್ಟು ಪ್ರಿಪೇರ್ ಮಾಡೋಣ. ನಾವು ನಾರ್ಮಲಾಗಿ ಮಿರ್ಚಿ ಬಜ್ಜಿಗೆ ಯಾವ ಥರ ಹಿಟ್ಟು ಕಲಸಿರ್ತೀವೋ ಅದೇ ಥರನೇ ಇದನ್ನು. ಒಂದು ಗಂಟೆ ಇರಬಾರ್ದು ಹಿಟ್ಟಲ್ಲಿ. ನೋಡ್ತಿರ್ಬೋದು ನಾವು ಹೇಗೆ ಮಾಡಿದ್ದೀವಿ ಅಂತ. ಮಸಾಲ ಬದನೆಕಾಯಿಗೆ ಈ ಥರ ಹಿಟ್ಟಲ್ಲಿ ಅದ್ಬಿಟ್ಟು ನೀಟಾಗಿ ಎಲ್ಲ ಕಡೆನೂ ಹಿಟ್ಟು ಕವರ್ ಆಗಬೇಕು, ಆ ಥರ ನಾವು ಬದನೆಕಾಯಿನ ಹಾಕಬೇಕು. ಎಲ್ಲದನ್ನು ಅದೇ ಥರನೇ ಹಾಕಬೇಕು. ನಮಗೆ ಯಾವಾಗ ಗೊತ್ತಾಗುತ್ತೆ ಅಂತಂದರೆ ಅದು ಕಲರ್ ಚೇಂಜ್ ಆಗಿಬಿಡುತ್ತೆ ಆಗಲೇ. ಚೆನ್ನಾಗಿ ಕುದಿಸ್ಬೇಕು ಎಣ್ಣೆಲಿ ಹಾಕಿ. ನೋಡಿ, ಈ ಥರ ಕಲರ್ ಬರುತ್ತೆ. ಒಂದು ಪ್ಲೇಟಲ್ಲಿ ತಕ್ಕೊಂಡು ಇಟ್ಕೊಂಡು ಸಂಜೆ ಹೊತ್ತು snacks ಗೆ ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching. Subscribe ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ.